ನಾವೇ ಸಾಕಿ ಸಾಕಿಸಲ್ ನಮ್ಮ ತಾಯಿ ಇರ್ತದೆ ನಮ್ ತಾಯಿ ಮನೆ ಇಲ್ಲೇ ನಾವು ಇಷ್ಟು ವರ್ಷ ಆಯ್ತು ಅದೇ ಬಿಟ್ಟೋಗಿ ಆದ್ರೆ ಹದಿನೇಳ ಹದಿನೈದು ವರ್ಷ ಆಯ್ತು ಏನು ಬರ್ಲಿದ್ ಹೋಗ್ಲಿಲ್ಲ ಒಂದ್ ರೂಪಾಯಿ ದುಡ್ಡು ಕಳ್ಸಿಲ್ಲ ನಮ್ಮ ಮಕ್ಕಳನ್ನ ಮಾತು ಆಡ್ಲಿಲ್ಲ ಏನಿಲ್ಲ ಅವ್ನ ಪಾಡಿಗೆ ಅವನಿದ್ ನಮ್ಮ ಪಾಡಿಗೆ ಆಗಿದ್ದ ಇವಾಗ ಇಷ್ಟು ವರ್ಷ ಆದ್ಮೇಲೆ ಅವನೆಲ್ಲ ಅವನೇ ಎಲ್ಲೋ ಎಂಟಿ ಜೊತೆಲಿ ಇನ್ನೊಂದ್ ಮದ್ವೆ ಮಾಡ್ಕೊಂಡು ಅವನೇ ಅನ್ಕೊಂಡಿದ್ವು ಆದ್ರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬಿಡ್ಸ್ಕೊಂಡು ಕೂತವ್ ಆ ದೇವಸ್ಥಾನ ಹೆಸರೆಲ್ಲ ಕೇಳಿಸ್ಕೊಂಡು ಅಲ್ಲೇನೋ ಎಣಗಳೈತಿ ಊಟ ಹಾಕಿದ್ದೀನಿ ಅದು ಇದು ಅನ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದು ಮಾಡ್ತಾವ್ನೇ ಅದ್ ಏನ್ ಕತೆನೋ ಯಾರ ದುಡ್ಡು ಗಿಡ್ ಕೊಟ್ಟು ಮಾಡಿಸುದು ಇಲ್ಲ ಅವನಾಗೆ ಅಂತ ಮಾಡಿರೋದಿಲ್ಲ ಅದು ಗುಂಡಿಗಳನ್ನೆಲ್ಲ ತೋರಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವೆ ಆ ದೇವಸ್ಥಾನ ದೇವಸ್ಥಾನದ ಹಾಳ ಮಾಡ್ತಾವೆ ಅಂತ ಪುಣ್ಯಕ್ಷೇತ್ರದಲ್ಲಿ ಆ ತರ ಎಲ್ಲಾ ನಡೀತಾ ಇಲ್ವಾ ಅನ್ನೋದು ಇವಾಗ ಎಷ್ಟೊಂದು ಹೆಸರು ಚಿನ್ನಯ ಅಂತ ಅಂತ ಈಗ ಮದುವೆ ಮದುವೆ ಆಗಿ ಒಂದಿಬ್ಬರ ಆಗೋ ಆಗ ಅಲ್ಲೇ ಇದೆ ಜಗಳ ಜಗಳಾಗಲೇ ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂಡಿದ್ದೆ ಆಮೇಲೆ ಅವನು ಇಲ್ಲೇ ಕರ್ಕೊಂಡ್ಬಂದು ಇಲ್ಲೂ ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗಲ್ಲ ಬೈದು ಈ ದಪ್ಪತ್ತೆ ಮಾಡ್ಕೊಂಡು ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅಂದ್ಕೊಂಡು ನಾನು ಕಾಯ್ಕೊಂಡಿದ್ದೆ ಇವತ್ತು ನಾನು ಮಾಡ್ಕೊಂಡಿ ಬರ್ಲೇ ಇಲ್ಲ ಒಂದು ವರ್ಷ ಕಳದ್ರು ಬರ್ಲೇ ಇಲ್ಲ ಆಮೇಲೆ ಮದ್ವೆ ಅಂತ ಗೊತ್ತಾಯ್ತು ಆಮೇಲೆ ನಾನು ಕೋರ್ಟ್ಗೆಲ್ಲ ಕೇಸ್ ಹಾಕ್ಲಿ ಜೀವನಾಂಶಕಾರ ಏನಾದ್ರೂ ಕೊಡಲಿ ಅದು ಅಲ್ಲಿ ಏನು ಹೇಳ್ಬಿಟ್ಟು ಕೋರ್ಟಲ್ಲಿ ನನಗೆ ಯಾವ ಇಲ್ಲ ಏನಿಲ್ಲ ನಾನು ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲೇ ಮಲಿಕೋತೀನಿ ಅವ್ರು ಕೂಡ ಊಟ ಮಾಡ್ಕೊಂಡು ಅಲ್ಲೇ ಇದ್ದರು ನನಗೇನು ಮಠ ಮ ಮನೆ ಮಠ ಏನೂ ಇಲ್ಲ ಆಸ್ತಿ ಪಾಸ್ತಿ ಏನಿಲ್ಲ ನಾನು ಏನು ಜೀವನಾಂಶ ಕೊಡಲಿ ಅಂತ ಹೇಳ್ಬಿಟ್ಟು ಲಾಯರ್ ಹತ್ರ ಇದು ಜಜ್ ಹತ್ರ ಆಮೇಲೆ ಅಲ್ಲಿಗೆ ಅವನು ಹಂಗೆ ಹೋದ ನಾನು ಇಲ್ಲಿಗೆ ಹಿಂಗೆ ಬಂದೆ ಆ ಥರ ಇನ್ನು ಅವ್ನಿಗೆ ಬಂದು ಯಾವ ಕಾಂಟ್ಯಾಕ್ಟು ಇಲ್ಲ ಏನಿಲ್ಲ ನನ್ನ ಮಗಳ ಮದುವೆ ಮಾಡಿದೆ ಅವ್ರು ಈ ಒಂದು ಹೆಸರು ಆಗ್ತದೆ ಅಷ್ಟೇ ಈಗ ಅವ್ನ ತಾನೇ ಆ ಮಕ್ಕಳು ಅಪ್ಪ ಅನ್ನೋದಕ್ಕೋಸ್ಕರ ಅವ್ನ ಹೆಸರು ಹಾಕಿದೆ ಕರೀಲಿಲ್ಲ ಏನೂ ಮಾಡಲಿಲ್ಲ ಅನ್ನ ಬಟ್ ಅವನು ಇವಾಗ ಮಾಡ್ತಾ ಇರೋ ಕೆಲಸ ತುಂಬ ತಪ್ಪು ಆ ದೇವಸ್ಥಾನದ ಹೆಸ್ರು ಮಾತ್ರ ತುಂಬ ಹಾಳು ಮಾಡ್ತಾನ ಹೆಸರು ರತ್ನ